ಏ ಬಾಳ ಮಾತಾಡಿದ್ರೆ ಹುಟ್ರನ್ನ ಹಿಡಿದು ಬಾವು ಕಾಣಿಸ್ಬಿಡ್ತೀನ.
ಏ ಬೌಕ ಅಂದ್ರೆ ಏನ್ ಗೊತ್ತಿಲ್ಲ ಮಗ ನಮಗ.
ಏ ಏ ಅಣ್ಣ ಬ್ಯಾಡು, ಏ ಬ್ಯಾಡು
ಏ
ಇವ್ರು ಅವ್ರ ಏನ್ ಬೆದಿ ಬಂದು ನಾಯಿಗತೆ ಮಾಡತ್ತಾರ ಲೇಪ ಇವ್ರ.
ಹೇಯ್ ಹೇಯ್,
ಪಂಢರಪುರ ಪಿಂಡ್ರಿ ಮಗಳ ನಮ್ಮ ಮಂದಿ ಮನ್ ಮಕ್ಕಳ ಕೆಟ್ಟ ಕುಂತಾರ.
ಓ ಮಮ್ಮಿ,
HD no display ಹಾಳ.
ಅದೇ ಹೇಳ್ತಾನೆ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಕ್ಕ ನಾ ಅಂತ ನಾವು ಸನ್ನಿ ನೆನಪಕ್ಕ ಅಂದವಂಗ. ಯಪ್ಪ ದಿನ ಪ್ರಜಲ್ ವಿಡಿಯೋ ನೋಡಿ ಬಂದ್ ಮಕ್ಕೋತಿ ಮನ್ಯಾಗ.
ಅಂತ ಹೇಳೋ ಶಿವಣ್ಣ.
ಏ ನಿಮ್ಮ ಅವ್ನು 90 ಕುಡ್ದು ಸಾಕು ದೇವ್ರ ಬಂದ ಮುಂದೆ ನಿಂದಿರ್ತಾನ.
ಏ ಶಿವಣ್ಣ, ನಿಂದ್ರದ ಅಟ್ಟ ಅಲ್ಲ ಕಂದ, ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾನ. ಏ ಶಿವಣ್ಣ, ಇಟ್ಟಾಕ ಹೆದರ್ತೀವೋ?
ನಿಂದಾಕೋ ನಿಮ್ಮ ಅವ್ನ ಕಣ. ಏ ಅದ್ರ ರೂಪಾಯಿ ಕೈನ.
ಅವ್ರು ನೋಡ್ತಾರಂದ್ರೆ ಇಟ್ಟಾಕ ಹೆದರ್ತಿ. ನಾಳೆ ಶೆಟ್ಟಿ ಕರ್ಕೊಂಡು ಹೋಗು.
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದಲ್ಲ? ಕರೆಕ್ಟ್ ಐತಿಲ್ಲ? ನಿನಗೆ ಗೊತ್ತಿಲ್ಲನಾ? ನಮ್ಮ ಹುಡುಗರು ಏನೇ ಇದ್ರು ಜಾಡ್ಸುದು, ಹಾಸುದು, ಹಚ್ಚುದು. ಅದನ್ನ ಹಿಡಿಬೇಡ ನಿಮ್ಮ ಅವ್ರ. ಅವೆಲ್ಲ ಬಿಟ್ಟು ನಿಂದ ಯಾಕೆ ಇಲ್ಲಿ ಕಣ್ಣ? ಏ ಎಟ್ಟಾರ ಐತು ನಿಮ್ಮ ಅವ್ವ. ನಿನಗೆ ಸೌಂಡ್ ಆಪರೇಟಿಂಗ್ ಮಾಡೋ ರೊಕ್ಕ ಕೊಟ್ರಲ್ಲ, ಏ ಬ್ಲ್ಯಾಕ್ ಮನಿ. ಎಲ್ಲಾರು ಹೇಗಿದ್ರಪ್ಪ ಯಪ್ಪ? ಇಷ್ಟತನ ಇಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ.
ಸಂಪದರ
ಇಷ್ಟತನ ಇಲ್ಲಿ ಆಗಿದ್ದ ಬೇರೆ, ಏನ್ ಆಗುದ ಬೇರೆ.
ಸಂಪದಾರ ಅವರು
ಅಟ್ರ ಸಪ್ಪಲ್ಲಿ ಎಬಸ್ತಂತೇಳಿ ನಮ್ಮ ಮಂದಿ ಎಬ್ಸೋದು ಬೇರೆ ಐತೆ.
ಯಾವಸ್.
ಎಲ್ಲಾರು ಹೆಂಗಿದ್ರಪ್ಪ? ಗಂಡ್ಮಕ್ಳು ಆರಾಮಿದ್ರಲ್ಲ?
ಹಾ
ನಮಗ ಅಡ್ಗೆ ಮಾಡೋ ರೊಟ್ಟಿ ಚಪಾತಿ ಮಾಡ್ಯಾರ ಬೇಡ, 90 ಹೊಡೆದ ಗಟಾರ ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮುಂದೆ ಅಟ್ಟ ನಮಗ್ ಬೇಕ. ಆರಾಮಿದ್ರಲ್ಲಪ್ಪ? ನೀವೊಂದ್ ಕೆಲಸ ಮಾಡ್ಬೇಕು.
ಹಾ,
ಯಾಕೆ ನಿಂದ ಹೆಚ್ಚಾತನ?
ಅಲ್ಲ, ಸಂಸಾರ ಬಗ್ಗೆ ವಿಚಾರ ಮಾಡ, ಸಂಸಾರ ಬಗ್ಗೆ ವಿಚಾರ ಮಾಡಂದ್ರ ಜಗತ್ತಿ
ಇಲ್ಲ ಇಲ್ಲ, ನಾವು ಸಂಸಾರ ಬಗ್ಗೆ ವಿಚಾರ ಮಾಡ್ಲ. ಒಂದ್ ಮಾತು ಎತ್ತ ನಾನು ಹುಡುಗರು ಲಕ್ಷ ಕೊಟ್ಟು ಕೇಳ್ರನ, ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ.
ಹೇಳ. ಆ
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದಲ್ಲ? ಕರೆಕ್ಟ್ ಐತಿಲ್ಲ? ಯವ್ವ ನಿನ್ನ ಅವ್ರು ಇದ್ದು ಕೈನ
ಅಯ್ಯೋ
ಅದೊಂದು ಕಳಿ ಯಾಕಿಟ್ಟಿ?
ಏ
ಇದನ್ನ ಕಂಡ್ರೆ ನಿಮ್ಮ ಅವ್ರು ಒಟ್ಟು ಭೂಮಿ ಮ್ಯಾಗ ಬದುಕುದಿಲ್ಲ ನೀವು. ಅಟ್ರ ಹೆಂಗಿದ್ರಪ್ಪ?
ಇರ್ಲಿ.
ಆರಾಮದ್ರಲ್ಲ?
ಹಾ
ಇಲ್ಲಿ ನೋಡಿಲ್ಲ, ಇಷ್ಟೊತ್ತರ ಏನಾಗೈತೆ ಗೊತ್ತಿಲ್ಲನ? ನಮ್ಮ ಹುಡುಗರು ಏನೇ ಇದ್ರು ಜಾಡ್ಸುದು, ಹಾಸುದು, ಹಚ್ಚುದು. ಅದನ್ನ ಹಿಡಿಬೇಡ ನಿಮ್ಮ ಅವ್ರ. ಅವೆಲ್ಲ ಬಿಟ್ಟು ನಿಂದ ಯಾಕೆ ಇಲ್ಲಿ ಕಣ್ಣ? ಏ ಎಟ್ಟಾರ ಐತು ನಿಮ್ಮ ಅವ್ವ. ಆರಾಮದಿಲ್ಲಪ್ಪ ಅಟ್ರು?
ಹಾ,
ಒಟ್ಟ ಹೆಣ್ಮಕ್ಳು ಚಪ್ಪಾಳ ಬಾರ್ಸುತ್ತೆ, ಯಾರ ಗಂಡ್ಮಕ್ಳು ಚಪ್ಪಾಳ ಬಾರ್ಸಿರಿ? ಆಹಾ, ಒನ್ಲಿ ಗಂಡ್ಮಕ್ಳು. ಏ ನಿಮ್ಮ ಇವ್ರು ಅವ್ರ ಏನ್ ಬೆದಿ ಬಂದು ನಾಯಿಗತೆ ಮಾಡತ್ತಾರ ಲೇಪ ಇವ್ರ.
ಹೇಯ್ ಹೇಯ್,
ಅಲ್ಲ ನಿಮ್ಮ ಅವ್ರು ಎಲ್ಲ ಬಿಟ್ಟು ಬಾ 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 ಬಾ.
ನೀ ಯಾಕೆ ಕಳಿಬೇಕಾಗಿತ್ತು? ಅವಸ ಯಾಕೆ ಕಳ್ದಿ ಮತ್ತೆ ನೀನೇನ್ ಬೆದಿಗೆ ಬಂದಿರೇನ?
ನಮ್ಮ ತಿಂಡಿ ಹೆಚ್ಚಾಗತ್ತೆ, ಅದಕ್ಕೆ ಕಳ್ದೋ ನಾವು.
ಅಪ್ಪಿ ನಮಗ ಕಳಿ ರೂಢ ಐತಿ, ನೀ ಯಾಕೆ ನೋಡ್ಬೇಕು?
ಹಾ
ಅವು ಮತ್ತೆ ತೋರ್ಸಕ ಕಟ್ಟಿದ್ಮೇಲೆ ಮತ್ತೆ ನೋಡ್ತಾರ ಅವ್ರು ಎಲ್ಲ.
ಎಲ್ಲ ಬಿಟ್ಟು ನನ್ನ ಆಧಾರ್ ಕಾರ್ಡ್ ಮೇಲೆ ನಿಂದ ಯಾಕೋ ನಿಮ್ಮ ಅವ್ನ ಕಾಣ.
ಏ ಏ ಶಿವಣ್ಣ, ಇಟ್ಯಾಕೆ ಹೆದರ್ತೀವೋ?
ಏ ಅದ್ರ ರೂಪಾಯಿ ಕೈ
ಅವ್ರು ನೋಡ್ತಾರಂದ್ರೆ ಇಟ್ಯಾಕೆ ಹೆದರ್ತಿ? ನಾಳೆ ಶೆಟ್ಟಿ ಕರ್ಕೊಂಡು ಹೋಗು.
ಬಿಡು ನೋಡಿ, ನಮ್ಮ ಮಮ್ಮಿ ಚಕ್ಕರ್ ಬಂದ್ ಬಿದ್ದಾಳ ಮತ್ತೆ.
ಏನಿಲ್ಲ, ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಐತಿಲ್ಲ ಅಂತ ನೋಡಿದ್ವಿ.
ನನ್ನ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಇಲ್ಲವ, ATM ಜೊತೆ ಬೆಂಡ್ರಸ್ ಮಾಡಿ ಲಿಂಕ್ ಆಗೈತದ.
ಹಂಗಲ್ಲ, ಗುಂದ್ವಾನದೊಳಗ ಒಣಗಿ ಸಾರು ಉಂಡು ಬಂದು ಭಾಳ ಗಟ್ಟಿಯಾಗಿರ್ತಾರ ಹುಡುಗರು.
ಹಾ
ನಿನ್ ನೋಡಿ ಅವರು ನಿನ್ನಂಗ ಕಲ್ತಾರು.
ಯವ್ವ ನಮ್ದು ಏನೇ ಇದ್ರು ಗಂಡ ಮಕ್ಳು ಗೊತ್ತೈತೆ ಅವ್ರಿಗೆ.
ಹಾ
ಅವನವ್ನ ಲಾಕ್ಡೌನ್ ಸರ್ಕಾರ ನಡೆಸಿದ ಮಕ್ಕಳು ನಾವು, ಹೌದಲ್ಲ ಕಾಕ?
ಹೌದ್ರಾ ಅಣ್ಣವ್ರ?
ಏಯ್
ತಡಿ
ಅವನಂಗ ಕಲಿತೀರಾ?
ಮನಿ. ಹಾ ನಡಿ ಹೇಳ.
ಅವನಂಗ ಕಲಿತೀರಾ?
ತಡಿತೆ ಎಲ್ಲ ಕೈದಾರ ಒಂದ್ ನಿಮಿಷ ಅವ್ರ ಕಾಲದ ನಾವು ಪಾದಯಾತ್ರೆ ಬರೋ ಮಂದೈತಿಲ್ಲಿ.
ಹಾ ಹಾ ಹೇಳ.
ತಡಿ ಅಣ್ಣ, ಲಾಕ್ಡೌನ್ ಟೈಮ್ ಎಲ್ಲಾರು ಆರಾಮದ್ರಪ್ಪ.
ಹಾ
180 ರೂಪಾಯಿ ಬೀರಿದ್ದು 200 ರೂಪಾಯಿ ಆಗೈತೆ. 200 ರೂಪಾಯಿ ಒಳ ಮಂಕಿದ್ದು ಇವತ್ತು 300 ರೂಪಾಯಿ ಆಗೈತೆ. ಇವತ್ತು ಸರ್ಕಾರ ನಡೆದಿದ್ದು ನಮ್ಮ ಹೇಳ್ತದಂದ್ರೆ ಕುಡುಕರಿಂದ, ಹೌದಲ್ಲ? ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದಪ್ಪ.
ಕೊಡಿ.
ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದ. ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಕಾರ್ಡ್ ಬಸ್ ಹೊಡಿತಾನ.
ಏ ಭಯ ಇರ್ಬೇಕ್ರಿ, ಭಯ ಹೆಣ್ಮಕ್ಳು ಕಂಡ್ರ ಭಯ.
ಭಯ ಭಯ ನಮ್ಮನ್ನ ನೋಡಿ.
ನಿಮ್ಮ ಅವ್ರು ನಿಮ್ ನೋಡಿ ಭಯ ಅಲ್ಲೇವ,
ಹಾ
ಹಾ
ನಿಮ್ಮ ಕಾಲು ಬೀಳ್ತಾನೆ ಅವ್ವ. ಬಾಗಲ ಅಂತೇಳಿ ಮಾಡ್ಯಾರವ ಬಸ್ನ ಬಾಗಲ ಹತ್ರ ಕಿಣ್ಕಿ ಹತ್ಬೇಡ್ರು ನಿಮ್ಮ ಅವ್ರ. ನಿಮ್ಮ ಅವತಾರ ನೋಡಕ್ ಆಗೋತ್ ನಮಗ.
ಕಿಡಿಕಿ
ಎಲ್ಲಾರು ಹೆಂಗಿದ್ರಪ್ಪ, ಆರಾಮಿದ್ರ? ಗಂಡ ಮಕ್ಕಳು ಒನ್ಲಿ ಜಾಡ್ಸುದು ಹಾಸುದು ಹಚ್ಚುದು.
ಹಾ ಹಾ
ನಾ ಜಾಡಸಲ್ವ ಜಾಡಸಂದಿರಿ? ನೀ ಈಚ ಕಡೆ ಸಂಬಂಧಿಕರು ಹೌದಲ್ಲಪ್ಪ?
ಹಾ ಹಾ
ಯಪ್ಪ ಒಂದ್ ಅರ್ಧ ತಾಸು ಕರೆಂಟ್ ಹಿಡ್ಕೊ ಅಲ್ಲಿ.
ಬಿಡು, ಮತ್ತೆ ಕರೆನ ಹಿಡ್ಕೊಂಡಾರ
ಏಯಪ್ಪ
ತಡಿ ತಡಿ.
ಮತ್ತ
ಅಲ್ಲ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿರಿ.
ಅಲ್ಲ ಅಲ್ಲ, ನೀ ಬದುಕಿ ಬಂದಿ ಅಕ್ಕಿ ಬಾಜುಕ್ ನಿಂದ್ರ, ಬದುಕಿ ಬರ್ಲಿಕ್ಕೆ ನಾನು ಬಾಜುಕ್ ಬಂದಿದ್ರ.
ಹಂಗಲ್ಲ, ಇಲ್ಲಿ ಕೇಳಿಲಿ, ಇಲ್ಲಿ ಕೇಳಿಲಿ. ನಾವು ಕಿಟಕಿಯಾಗಾಸಿ ಯಾಕೆ ಹತ್ತತೀವಿ ಅಂದ್ರ, ನೀವು ಅವಾಗ ನಿಮ್ ಪವರ್ ತೋರಿಸ್ತಿದ್ವಲ್ಲ, ಅದಕ್ಕೆ ಈಗ ನಾವು ನಮ್ ಪವರ್ ತೋರ್ಸ್ಬೇಕಂತ
ಹಾ
ಸಾಕ. ಹಾ
ಎಲ್ಲಾ ಕಡೆ ಹತ್ತಿ ತೋರ್ಸಕತ್ತೀವಿ.
ಚೆಕ್ ಮಾಡೋಣ. ಅಟ್ರ ಸಂಬಂಧಿಕರ ಸ್ಟಾರ್ಟ ಸ್ಟಾರ್ಟ.
ಬೆಂಕಿ.
ಹಾ ಜಾಡಿಸೋ
ಎಬ್ಸೋ ಎಬ್ಸ್.
ಎಬ್ಸೋದ್ ನಮ್ದೇವ,
ಏನ ಏ ನಾ ಅದು ಹೇಳಿಲ್ಲ.
ನೀ ಹೇಳ್ಬೇಡ.
ಏ ಮಮ್ಮಿ ಹೇಳ, ಡಬಲ್ ಮೀನಿಂಗ್ ಮಾತಾಡ್ತಾಳೆ.
ಹಾ ಹಾ ಹಾ
ನಾ ನಮ್ದು ಎಬ್ಸೋದಂತ ಜಾಡ್ಸೋದಂತ ನಮ್ ಕೆಲಸ.
ಹಾ ಹಾ ಹೇಳ.
ರೆಡಿ ಇದ್ರ ಸಪೋರ್ಟ್ ಇದ್ರ ಪಾಟ್ರು ಸ್ಟಾರ್ಟ.
ಹಾ
ಹಾ ಜಾಡಿಸೋ ಎಬಸ್ ಎಬಸ್ ಎಬಸ್.
ಮಲಸ್ ಮಲಸ್ ಮಲಗ್ಸು.
ಯಪ್ಪ ವಯಸ್ಸರ್ ವಯಸ್ಸು ಎಬ್ಸದ್ ನಂದ ಏನ್ ಎಬ್ಸಾವಲ್ಲಿ 11 ತಿಂಗಳದಾಗಲಿ ಯಪ್ಪ.
ಅಲ್ಲಲ್ಲೇ
ಹಾ ಹುರುಪ್ ಹುರುಪ ನಮ್ಮ ಮುಂದೆ ಗೊತ್ತಾಗತ್ತ.
ಜಾಡ್ಸಕ್ಕದೇನು ಬೆಡ್ಶೀಟ್ ಎಲ್ಲೇ ಮಗನ.
ತಡಿ ಚೆಕ್ ಮಾಡೋಣ 5 ನಿಮಿಷ ತಡಿ.
ಹಾ
ಹಾ ಸಣ್ಣವ್ರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ್ಮ್ಯಾಗ ಹಣ್ಣು ಕೊಡ್ತಾರ.
ಹಣ್ಣು
ಸಣ್ಣವ್ರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ್ಮ್ಯಾಗ ಹಣ್ಣು ಕೊಡ್ತಾರ. ಸತ್ತ ಮ್ಯಾಗ
ಯಾವ
ಏ ಪಂಢರಪುರ ಪಿಂಡ್ರಿ ಮಗಳ, ನಮ್ಮ ಮಂದಿ ಮನ್ ಮಕ್ಕಳ ಕೆಟ್ಟ ಕುಂತಾರ ನೋಡಿ.
ಓ ಮಮ್ಮಿ,
ಲೇ ಲೇ ಬಿತ್ರ ಪಿಲ್ಲಿ ಮಗನ ಹೇಳ.
ನಿಮ್ಮ ಅವ್ವನ ನಾ ಏಳ್ರ ಒಟ್ಟು ಸರ್ಕಾರ ನಡೆಸಿದ ಮಗ ಬಂದ್ ನೋಡಿಲ್ಲಿ.
ಏ ಬಾಯ್, ಏ ಬಾಯ್ಲೆ, ಏ ಬಾಯ್ಲೆ,
ಬಾರೋ ಬಾ ಬಾ ಬಾಯ್ಲೆ ಬಾರೋ.
ಏ ಮಮ್ಮಿ ಯಾಕೆ ಅಂಜತಿ ಬಾ ನೀ.
ಏ ಬಾಯ್ಲೆ, ಏ ಬಾರೋ.
ಏ ಬಾ ಮಮ್ಮಿ ಇಲ್ಲಿ.
ನಿನ್ನ ಅವನವನು ಹೊಸ ಮನಿ ಮ್ಯಾಳಿಗೆ ಮ್ಯಾಗ ಇಟ್ಟು 2000 ಸಿಂಟ್ಯಾಕ್ಸ್ ಆಗ್ಯದ, ಲೀಟರ್ ಸಿಂಟ್ಯಾಕ್ಸ್.
ಹಂಗಲ್ಲ ಮಾಮ, ಹಿಂಗೈತೆ.
ಏ ಅವಿ ಅವಿ ಮಾಮ ಅವಿ.
ಮಾ ಏ ಬಾಳ ಮಾತಾಡಿದ್ರೆ ಹುಟ್ರನ್ನ ಹಿಡಿದು ಬಾವು ಕಾಣಿಸ್ಬಿಡ್ತೀನ.
ಏ ಬೌಕ ಅಂದ್ರೆ ಏನ್ ಗೊತ್ತಿಲ್ಲ ಮಗ ನಮಗ್ ಗೊತ್ತ.
ಏ ಏ ಅಣ್ಣ ಬ್ಯಾಡು, ಏ ಬ್ಯಾಡು.
ಏ ನಮ್ ಏ ಮಗನ, ನಮ್ಮ ಮಮ್ಮಿ ಒಂದು ಕಾಲಿಟ್ರೆ ಸತ್ತ ಹೋಕ್ಕಿ ನೀ ಮತ್ತ.
ಅವಿ ನಿಮ್ಮ ಮಮ್ಮಿ ಕಾಲ್ ಹಿಡಿದ್ರೆ ಸಾವ್ತಾನವ, ಬರೀ ನಿಮ್ಮ ಮಮ್ಮಿ ನೋಡಿದ್ರೆ ಸಾವ್ತಾಳ.
ಅಲ್ಲಿ ಇಡಬೇಡ, ಇಲ್ಲ ಇಡ.
ನಮ್ಮ ಮಮ್ಮಿ ಸ್ಟ್ರಾಂಗ್ ಅದಳ ನೋಡಲ್ಲಿ.
ಏ ನಿಮ್ಮವ್ರ ಆಧಾರ್ ಕಾರ್ಡ್
ತೋರ್ಸ್ ತೋರ್ಸ್ ಆಧಾರ್ ಕಾರ್ಡ್.
ಏ ಅಣ್ಣ ತಡಿ, ನಿಂಗೆ ಏ ಬೈ ಏ ಬೈ ಬೈ.
ಬಾರೋ ಲೇ ತಡಿ I am Michael Jackson ಮರಿ ಮೊಮ್ಮಗ.
ಹಾ ಹೇಳ.
ಈಗ ಭಗವಂತ ಒಲಿಬೇಕಾದ್ರೆ ನೀವೇನ್ ಮಾಡ್ಬೇಕು ಹೇಳ?
ಪೂಜೆ ಮಾಡ್ತೀವಿ
ಮೊದಲು ಪೂಜೆ ಮಾಡು, ಇಕ್ಕಟ್ಟು ದೇವ್ರು ಕಾಣ್ತೈತಿ.
ಅವಿ. ಅದಕ್ಕೆ ಪೂಜೆ ಮಾಡ್ಬೇಕಾರೆ ಹಣ್ಣು ಕಾಯಿ ಹೂವು.
ಏ ಹಣ್ಣಿಗಿನ್ ಏನು ಬೇಡ.
ತಗೊಂಬಂತೇಳ ಮಮ್ಮಿ. ಮತ್ತೇನ್ ಬೇಕು?
ಪಟಾಕ್ಷಿ ತೊಗೊಂಬರ್ರಿ, ಒಂದ್ 4 ಡಜನ್ ಪಟಾಕ್ಷಿ ತೊಗೊಂಬರ್ರಿ, ಸುಟ್ಟು ಬಿಡ್ರಿ ಅದನ್ನ. ಎಟ್ಟ ಕಣ್ಣು ಐತೆ ಅವ್ನು ಎಲ್ಲ ಬಿಟ್ಟು ಹಣ್ಣ ಕಾಯಿ ನೆನಪಾಗೈತಿ ಹೇಳದ ಲೋನ್ ಈಕಿಗೆ. ತಡಿ ಅಣ್ಣ, ಇಲ್ಲಿ ಒಂದ್ ನಿಮಿಷ
ಏ ಶಿವಣ್ಣ, ಒಂದ್ ಪ್ರಶ್ನೆ ಕೇಳೋರ್ನ.
ಹಾ
ತಡಿ.
ಮೊನ್ನೆ ನವರಾತ್ರಿಯಾಗ 9 ದಿನ ದೇವ್ರು ಸುತ್ತಿದ್ರಿ ನೀವು.
ಎಲ್ಲಾರು ಸುತ್ತೀವಿ ಅಕ್ಕ ತಂಗಿ ನಾವು ಅಷ್ಟು ಅಷ್ಟು.
ಹಾ ತಡಿ ತಡಿ, ನಟ್ರು ಸುತ್ತಿ ಒಂದ್ ಇಲ್ಲಿ ಬಾ, ಮುಂದೆ ಬಾ.
ಇಲ್ಲಿ ಬಾ.
ಅವಿ ಲೈನಕ್ ಬರ್ರಿ, ಲೈನಕ್ ಬರ್ರಿ.
ಏ ಏ ಮಾವನಿ
ಆಯ್ ಬರ್ರಿ ಬರ್ರಿ ಬರ್ರಿ, ಒಂದ್ ತೊಗೊಂಡ್ರ ಒಂದ್ ಫ್ರೀ, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್.
ಹೇ ಅದೇನು ಬಾಳೆಹಣ್ಣು ಮಾಡಿ ಅಲ್ಲಿ.
ಸೌಂಡ್ ಮಾವ, ನೀ ಅಲ್ಲಿ ಕೈ ಹಿಡಿಬೇಡ, ಗಣಮಕ್ಕಳ ಕಿಮ್ಮತ್ ತಿಳಿ.
ಹಾ ನೋಡ, ಅಷ್ಟ್ರು ಕುಡ್ಸುತ್ತೀವಿ ನಾವು.
ಈ ಒಂದ್ ಅರ್ಧ ತಾಸು ನಂದ ಬಂದ್ ಮಾಡ್ತಾನ ನಾವು.
ಅಲ್ಲ, ನಮ್ನೇನ್ ಬಾರಿ
ಅಕ್ಕಿ ಮೈಕ್ ಬಂದ್ ಮಾಡ.
ಮಾಡಿರನ್ ಒಂದ್ ತಗೊಂಡ್ರ ಒಂದ್ ಫ್ರೀ ಅಂತ ಹೇಳಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ತಡಿ, ಅಟ್ರು ಸಡ್ರಿ.
ಸಂತರು ಸಬಕಾರಿ ಇದ್ದಂಗದ.
ಹಾ
ಹಾ
ಮೊನ್ನೆ ನವರಾತ್ರಿ ಉತ್ಸವ ಇತ್ತಲ್ಲಪ್ಪ, ಇತ್ತಲ್ಲ?
ಹಾ ಹಾ
ನಿಮ್ಮ ಮೌನ್ ಬಾಯಿ ಮುಚ್ಚಿ ಏಳ್ರ ಹುಟ್ಟಿದಾಗ ತಡಿ ಒಂದ್ ನಿಮಿಷ.
ಹೇಳ.
ಮೊನ್ನೆ ನವರಾತ್ರಿ ಉತ್ಸವ ಇದ್ದಾವ, ನಮ್ಮ ತಾಯಂದ್ರ ಅಕ್ಕ ತಂಗಿಯರ್ ಎಲ್ಲಾರು ಇಲ್ಲೇ ಕುಂತಿರಿ. 9 ದಿವಸ ಹೋಗಿ ನವಗ್ರಹ ಉತ್ಸವ ದಿವಸ ಬನ್ನಿ ಗಿಡ ಆರಿಗಿಡ ಸುತ್ತಾದ ಬರ್ತಿರಲ್ಲವ.
ನಾವು ಈ ಕಡೆ.
ಒಂದ್ ದಿವಸ ನಿಮ್ಮ ದೇವ್ರ ಕಂಡಾನೇವ?
ಹಾ ನಿಮ್ಮ ಕಂಡನೇನು ತೋರಿಸ್ರಿ.
ಏ ನಮಗ್ ದಿನ ಕಾಣ್ತಾರೆ ಹೇಳೋ ಶಿವಣ್ಣ.
ಏ ನಿಮ್ಮ ಅವ್ನು 90 ಕುಡ್ದು ಸಾಕು, ದೇವ್ರ ಬಂದ ಮುಂದೆ ನಿಂದಿರ್ತಾನ.
ಏ ಶಿವಣ್ಣ, ನಿಂದ್ರದ ಅಟ್ಟ ಅಲ್ಲ ಕಂದ, ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತಾನ.
ಹೊಳ್ಳಿ ನೀನು ಗಟರ ದಂಡಿ ಮುಚ್ಚಲ ಆಕಾಶ ಮುಚ್ಚಲ ಅಂತ ಕೇಳಿ ಹೋಗ್ತಾನ.
ಹಾ ನೀ
ಹಿಂಗ ನಮ್ಮದೈತೆ ಪವರ.
ಅಲ್ಲ ಬಿಡ, ಅಂಥದ್ದೆಲ್ಲ ಬಿಡ್ರಿ.
ದಿನ 3 ಹೊತ್ತು ಏ ತಡಿ ಶಿವಣ್ಣ, ಏ ದಿನ 3 ಹೊತ್ತು ಹಾಲಲ್ಲಿ ಹೇಲ್ ಹಾಕಿ ಹಾಲು ಕುಡಿತಿ ಇಲ್ಲಿ?
ಹಾ
ಹೇ ಏಲಕ್ಕಿ ಅಲ್ಲದು ಏಲಕ್ಕಿ.
ಅವಿ ಅವಿ ನಾವು ಅಂತ ಹಾಲು ಒಲ್ಲೆ ನಂಗ
ಏ ಅಕ್ಕ, ಏಲಕ್ಕಿ ಅಂತ ಹೇಳಕ್ಕ, ಏಲಕ್ಕಿ.
ಇಲ್ಲ ಒಂದ್ ದಿವ್ಸ ಕುಡಿ. ಹಾ ಅದ ಹೇಲಕ್ಕಿ
ಈಗ ಅಮಾಸೆ ಹಾಲು ಕೊಡಿಸು.
ನೋಡಿಲ್ಲ, ಅಂಥದ್ದೆಲ್ಲ ಕುಡಿಬೇಡ್ರಿ, ಹಾಲು ಕುಡ್ರಿ, ತಾಕತ್ ಬರ್ತಾ.
ಹಾಲು ಕುಡಿತಿಲ್ಲಿ? ತಡಿ, ಈ ಲೈಟಿಗೆ ಕೊಂಬ,
ಇಲ್ಲ ಐತಿ
ಇಲ್ಲ ಕಂಬಲ್ಲಿ ಐತಿ ಐತಿ.
ಈ ಲೈಟಿನ ಕೊಂಬ ಅಳಿಗಾಡ್ಸ.
ಬಾವಿ ಬರ್ರಿ.
ಹಾ
ಏಯ್ ನಿಮ್ಮ 5 ಮಂದಿ ಅಲ್ಲ, ನೀವು 10 ಮಂದಿ ಹೋದ್ರ ಅಳಿಗಾಡೋದಿಲ್ಲ ಅದ.
ಅಳಗಾಡ್ದಿಲ್ಲ ನೀನ್ ನೋಡಿ.
ಆ ನೀವು ಅಳ್ಳಾಡ್ಸ.
ಬರೇ ನಾವು ಒಬ್ಬನ ಅಳಿಗಾಡಿಸ್ತೀನಿ ಅದನ್ನ.
ಆ ಅಳ್ಳಾಡ್ಸ್ ನೋಡುನು.
4 ಕ್ವಾರ್ಟರ್ ಹೊಟ್ಟೆ ಕುಡಿದ್ರೆ ಎಲ್ಲ ತಾವ ಅಳಿಗಾಡ್ತಾವ.
ಇದೈತಿ ನಿನ್ನ ಅವ್ರ ಗಂಡ ಮಕ್ಕಳ ಪವರ್.
ಏಯ್
ಹಾ
ಓಯ್
ಕುಡುಕರು ಮುಂದೆ ಬಂದ್ರೆ ನಾಯಿ ಸದ್ಯಕ್ಕೆ ಸೈಲೆಂಟ್ ಹೋಗೋ.
ಹೋಕ್ಕವ ವಾವ್ ಅಂದಿದ್
ಯಾಕಂತ ಕೇಳ, ಅದ್ರ ಮ್ಯಾಗ ಬಿದ್ದಿಗಿದ್ರ
ಯಾಕ?
8 ಭಾಗ ಆಕೈತಿ, 3 5 ಮಂದಿನ 3 ಹೆಚ್ಚಾಕವ.
ದೊಡ್ಡ ದೊಡ್ಡ ಊರಾಗ ಗೌಡ್ಕಿ ಮನೆ ತಂದಾರ ಎಲ್ಲಾರು ನಮ್ಮ ಕುಡುಕರು ನೋಡಿದ್ರೆ ಅಲ್ಲೇ ಸೆಲ್ಯೂಟ್ ಹೊಡೋದು ಸೈಡ್ ಹೋಗ್ತಾರ ಅವ್ರು.
ಆ ತೋರ್ಸ್.
ಯಾಕೆ ಹೇಳ,
ಹಾ
ಯಾಕ?
ವಾಸನೆ ಹೊಡಿತೈತಂತೆ,
ಹಾ ಚೆಕ್ ಮಾಡೋಣ ಮೈಲಾರ ನಿಂಗ ನಿಂದ್ರ ಒಂದ್ ನಿಮಿಷ ಒಟ್ಟ ಮಾತಾಡಕ್ ಹೋಗ್ಬೇಡ. ಅಟ್ರು ಸೈಲೆಂಟ್ ಮಂದಿ. ಹುಡುಗರ ಕೈಯ ಮೊಬೈಲ್ ಕೊಡ್ರಿ ಏನಾಕೈತಿ?
ಡಿಸ್ಪ್ಲೇ ಹಾಳಾಕೈತಿ.
ಏ ತಡಿ ತಡಿವ ನೀನ್ ಅವ್ರು ಅವ್ನು ಸನ್ನಿಲಿ ನೆನಪಕಳ ಅಂತ ಅವಂಗ
ಇಲ್ಲ ಇಲ್ಲ, ಎಚ್ ಡಿ ನೋಡ್,
ಏ ನಿನ್ನ ಅವನ.
ಏನಿಲ್ಲ, HD ನೋಡು ಡಿಸ್ಪ್ಲೇ ಹಾಳು
ಕರ್ಮ ಅಲ್ಲ ಅದೇ ಹೇಳತ್ತಾನ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕತ್ ನಾ ಅಂತ ನಾವು ಸನ್ನಿಲಿ ನೆನಪಕಳ ಅಂದ ಅವಂಗ. ಯಪ್ಪ ದಿನ ಪ್ರಜೆಲ್ ವಿಡಿಯೋ ನೋಡಿ ಬಂದ್ ಮಕ್ಕೋತಿ ಮನ್ಯಾಗ. ಕರ್ಮ ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ 20 ಹುಡುಗರು ಜೀವನ ಹಾಳಾಕೈತಿ.
ಆಕೈತಿ. ಹಾ
ಹಾ
40.
ಹೌದಲ್ಲ?
Super super super.
ಜಾಟಿಸೋ
40 ಹುಡುಗರ ಜೀವನ ಉದ್ಧಾರ ಆಕೈತಿ, ಉದ್ಧಾರ ಆಕೈತಿ.
ಆ ತಡಿಯಣ್ಣ, ಈಕಿ
ತಡಿ, ನಮಗ ಫೋನ್ ಕೊಡಿಸ್ತೀರಿ, ವಿಡಿಯೋ ಕಾಲ್ ಮಾಡ್ತೀವಿ, ಮಕ ತೋರ್ಸನ್ನುವಾರ. ನೀವ ಜೀವನ ಹೆಂಗ ಹಾಳು ಮಾಡ್ಕೊಂತಿರ್ಲೇ ಪಿಂಡ್ರಿ ಮಗನ.
ಅಣ್ಣ ತಡಿಯಣ್ಣ, ಇವ್ರ ಒಟ್ಟರು ಇಲ್ಲೇ ನಿಂತಾರ. ಇವ್ರ ಇಷ್ಟ್ರಾಗ ಮೈಡಿ ತೆಗೆದು ನೋಡೋಣ.
ನಿಮ್ಮವ್ರು ಒಂದೊಂದು ಐಡಿ ಅಲ್ಲ, ಹತ್ತತ್ತು ಫೇಕ್ ಐಡಿ ಮಾಡಿ ಹತ್ತತ್ತು ಹುಡ್ರನ್ ಮೇಂಟೈನ್ ಮಾಡ್ತೀರಿ ನೀವು.
ಹಾ
ಅವಿ ಅವಿ ನಾ ರೊಚ್ಚಿಗೆ ತುಳಿದು ಬಿಡ್ತೀನಿ.
ಏ ಮಮ್ಮಿ, ನಿನ್ನ ಮೂರನೇ ಕಣ್ಣು ತೆಗೆದು ಬಿಡು.
ಏಯ್ ನಿನ್ನ ನೌನ ನೀ, ಏಯ್ ನೀ ಬರೇ ತುಳಿತಿ, ನಾ ರೊಚ್ಚಿಗೆದ್ರೆ ನಿಮ್ಮವನು ಒಟ್ಟರು ಬೊಂಕ ಮಾಡ್ತೀನ.
ಮಮ್ಮಿ ಮಮ್ಮಿ ಬೌಕ ಅಂತಂದ್ರೆ ಏನು ಕೇಳ ಕೇಳ.
ನೀ ಅದನ್ನ ಕೇಳಬಾರ್ದು, ನಿಮ್ಮ ಅವನು ಹೆಚ್ಚದಾರ ಮತ್ತೆ ಎತ್ಕೊಂಡು ಹೋಗಾರ ಇಲ್ಲಿ.
ಅಲ್ಲ, ಬೌಂಕ್ ಅಂದ್ರೆ ಒಬ್ಬೊಬ್ರು ಶೆಡ್ಡಿಗೆ ಬರ್ರಿ ನೋಡು.
ಅಲ್ಲಲ್ಲ,
ಏ ಶೆಟ್ಟಿಗೆ ಯಾಕೆ ಬರ್ಬೇಕು ಕೇಳ.
ಶೆಡ್ಡಿಗೆ ಬರ್ಲಿಕ್ಕೆ ಒಡ್ಡಿಗಾರ ಬರ್ರಿ.
ಅದು ಹೇಳ್ತೇನೆ ತಡಿಯಣ್ಣ.
ಹಾ
10 ರೂಪಾಯಿ ಕೊಟ್ಟ ಪೇರೋಲ್ ಲಿಫ್ಟ್ ಹಚ್ಕೋರ್ ಇಟ್ಟು ಸೋಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟು ಪೇರೋಲ್ ಲಿಫ್ಟ್ ಹಚ್ಕೋರ್ ಇಟ್ಟು ಸೋಕಿರ್ಬೇಕಾದ್ರ, 2-2 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಸೋಕಿರ್ಬಾರ್ದ.
ಹಾ,
ಹಲೋ, ಬರೇ 10 ರೂಪಾಯಿ ಇಲ್ಲ, 10,000 ಇದಾವು.
ಏ ಶಿವಣ್ಣ ವಿಚಾರ ಮಾಡು,
ಬ್ರ್ಯಾಂಡ್ ಐತಿ, ಬ್ರ್ಯಾಂಡ್.
ಹಾ
10,000 ಪೇರನ್ ಲವ್ ಲಿಪ್ಟಿಕ್ ಮೇಂಟೈನ್ ಮಾಡ್ತಾರಂದ್ರೆ ಇವ್ರ ಮಕ ಎಟ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು.
ಏ ಏ ಇಲ್ಲ ಇಲ್ಲ, ಒರಿಜಿನಲ್ ಬ್ಯೂಟಿ ನೋಡಿ ಎಷ್ಟು ಚಲೋ ಅದು ಒರಿಜಿನಲ್ ಬ್ಯೂಟಿ.
ಏಯ್ ಭೂಮಿ ಬ್ರ್ಯಾಂಡ್ ಅಂತ ಬಂದಾಗ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ನಾವು ಹುಟ್ಟುವಾಗ ಸುಂದರವಾಗಿ ಹುಟ್ಟಿವಿ. ಯಾವ್ಯಾವ್ದು?
ಯಾವ?
ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರ, ಇವ ಎರಡ ಬ್ರ್ಯಾಂಡ್.
ಅದಕ್ಕ ನಾವು ಇತ್ತಿತ್ಲಾಗ ರೈತರನ್ನ ಮದುವೆ ಆಗೋದು ಬಿಟ್ಟಿವಿ.
ಹಾ ಹೌದು ಹೌದು ಹೌದು.
ಅದಕ್ಕ ಎಲ್ಲಿ ನೋಡಿದ್ರು 25 ಹುಡುಗರು ಹಂಗ ಫ್ರೀ ಖಾಲಿ ಇದೀರಿ ನೀವು, ಹೆಣ್ಣು ಸಿಗ್ಲಾರ್ದ. ಹಾ, ಮತ್ತೀಗ ನೋಡ, ಹಾ ನೋಡವಿ, ನಾವ್ ಹಂಗ ಕಾಲ ಕಳಿತೀವಿ ಹೊರತಾಗಿ ನಿಮ್ಮ ರೈತರ ಮದುವೆ ಆಗೋಲ್ಲ.
ಏ ಮಮ್ಮಿ ಇರ್ಲಿ ಇರ್ಲಿ, ಸಮಾಧಾನ ಮಾಡಿಗೆ ಸಮಾಧಾನ. ಹ್ಞೂ ಇರ್ಲಿ ಇರ್ಲಿ.
ಅಣ್ಣ ನನ್ನ ರೊಚ್ಚಿಗೆ ಎಬ್ಬಿಸ್ಬೇಡ
ಸಮಾಧಾನ ಮಾಡ್ಕೊ.
ಏ ಮಮ್ಮಿ ಮಮ್ಮಿ ನೋಡು,
ಪಲ್ವಿ, ನನ್ನ ಕೈ ಹಾಕಿಸ್ ನೋಡಿಲ್ಲ ಯಾರ ಕೈಗಾರ ಸಿಗ.
ನೀ ಹಿಂಗ ಮಾಡಿದ್ರ ಗುಂದ್ವಾರ ಹೆಣ್ಮಕ್ಳು ಕಲ್ಲ.
ಅಲ್ಲ, ನೀನು ಮನುಷ್ಯರ ಮಗಳು ಇದನ್ನು ಕಳಿ ನಮ್ಮತ್ತ
ಏಯ್ ಶಿವಣ್ಣ ಶಿವಣ್ಣ ಶಿವಣ್ಣ, ಯಾರ ಕೈಗಾರ ಸಿಗ. ರೈತರ ಪರವಾಗಿ ನೀ ಏನಾರ ಮಲ್ಕ ಮಾತಾಡಿ ಬಂದೆ ಅಂದ್ರೆ ನನ್ನ ಕೈ ಸಿಕ್ಕರೆ ಹರಿದ 12 ಹಾಕಿ ಮತ್ತೆ ಬಾಯ್ಲಿ.
ಅದಕ್ಕ ಮತ್ತ ಅದಕ್ಕ ಬಾ.
ಕರ್ಕ ಬಾಕಿನ ಪಗಾರ ಕೊಟ್ಟ ಅವನ
ಏ ತಡಿ
ಏ ಅವಿ ಬರ್ರಿ ಬರ್ರಿ.
ಅವನವನು ಹಂಗೆ ಚೆನ್ನಾಗಿ ಕಳೆದೋಗ್ರ 1500 ರೂಪಾಯಿ ಪಗಾರ ಇಲ್ಲ ನಿಮ್ಮವ್ರು 8,000 ಅದ ನಿಮಗ.
ಅಣ್ಣ, ಒಂದೇ ನಿಮಿಷ ತಡಿ.
ಹಾ
ಇದು ನಿನ್ನ ಗಂಡ ಕಟ್ಟ್ಯಾನಿಲ್ಲ,
ಹಾ
ಹಾ ಹೌದು, ಕಟ್ಟ್ಯಾನ.
3 ತೊಲಿ ತಾಳಿ ಕಟ್ಟ್ಯಾನ, 3 ಲಕ್ಷ ರೂಪಾಯಿ ಪಗಾರ ತೋತಾನ, ತಿಂಗಳಾದ್ರ 3 ಲಕ್ಷ ಅಕೌಂಟಿಗೆ ಬರುತ್ತೆ.
ಆ ತಗೊಂತಾನ, ಬರ್ತ.
3 ಹೊತ್ತು ಹೊಟ್ಟಿಗೆ ಏನ್ ತಿಂತೀರಿ ಹೇಳ್ರಿ?
ಕೂಳ್ ಕೂಳ್ ತಿಂತೀವಿ.
ಅದ ಕೂಳಿ ಎದರ್ಲಿಂದ ಬರುತ್ತ?
ಅನ್ನ ಸಾರು ಚಪಾತಿ ಭೂಮ್ಯಾಗಿಂದ.
ಅನ್ನ ಯಾರು ಬೆಳಿತಾರ?
ರೈತ
ರೈತ ರೈತ ಬೆಳಿದಾನ.
ಆ ರೈತ ಬೆಳೆದಿದ್ದು ಹೊಟ್ಟೆ ತುಂಬಿಸ್ಕೊಳಕ್ ಅನ್ನ ಬೇಕು, ನೌಕರಿಗೆ ಮದುವೆ ಆಗಕ್ ನೌಕರಿದಾವ ಗಂಡ ಬೇಕು ಇವ್ರಿಗೆ.
ಏ ಹಂಗೇನಿಲ್ಲ ಹೇಳ್ರಿ.
ಏನ್ ನೋಡ್ತೀವಿ ನಿಮ್ಮ ಅವನ?
ಏ ನಿಮ್ಮ ಅಪ್ಪನ ಏನ ನಮ್ಮ ಮಮ್ಮಿಗೆ ಅನ್ಸಿಸ್ತಿ?
ಅಣ್ಣ ಅದು ಒಂದೈತೆ ಅದು
ಏ ಇಲ್ಲ ಇಲ್ಲ, ಅವನು ಎಲ್ಲ ಬಿಟ್ಟಿಲ್ಲ.
ಅಲ್ಲ, ನೀನು ಅದು ನನಗೆ ಅದ ಟೆನ್ಷನ್ ಹತ್ತೈತಿ.
ಅಲ್ಲ, ಅವ ರೊಚ್ಚಿಗೆ ಅದನ್ನು ಬಿಚ್ಚಿದ ಸತ್ತ ಹೋಗ್ತೀವಿ.
ಅವ ರೊಚ್ಚಿಗೆ ಎದ್ದಂದ್ರೆ ಎಲ್ಲಿ ಏನು ತಗೋತಾನ ಅನ್ನೋದ ಗೊತ್ತಾಗೋಲ್ಲ.
ಹೌದು ಸರ್, ಹೌದು, ಮತ್ತೆ ಕಣ್ಮಾಕ ಹಿಮ್ಮತ್ ಹೊಂಟದ ಮತ್ತ.
ಅದ್ರಾಗ ಯೂಟ್ಯೂಬರ್ ಬಂದಾರಪ್ಪ, ನಾಳೆ ಮತ್ತೆ ನಿಂದ.
ಯಪ್ಪ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಲಿಂಕ್ ಮಾಡಿರಪ್ಪ ನೀವು. ಮುಂಜಾನೆ ಕೂಡ ನಮ್ಮಪ್ಪ ನನ್ನ ಫೋಟೋ ಹಾಕಿ ಊರ್ ತುಂಬ
ಓಕೆ
ನೀ ಆಧಾರ್ ಕಾರ್ಡ್ ಹಾಕೊಂಬಂದಿಲ್ಲಲ್ಲ ಇವತ್ತು ಯಾಕ?
ನಾವು ಆಧಾರ್ ಕಾರ್ಡ್ ನಡ್ಸಿದ ಮಕ್ಕಳು ಯಾಕೆ ಹಾಕೋಣ?
ಹಾ ಹೇಳಿ, ಏನ್ ಹೇಳಕ್ ಹೊಂಟಿ ಹೇಳು.
ತಡಿ ಅಣ್ಣ, ನಮ್ಮ ಹೆಣ್ಮಕ್ಳು ಚಪ್ಪಾತ್ ತಾಡ್ತಾರ, ದಯವಿಟ್ಟು ಯಾರು ಗಂಡ್ಮಕ್ಳು ಚಪ್ಪಾತ್ ತಡ್ರಿ ಎಲ್ಲ ಮುಡ್ಕ ನೋಡ.
ಹಾ
ಒನ್ಲಿ ಗಂಡ್ಮಕ್ಳು ಜಾಡ್ಸೋದು ಹಾಸೋದು ಹಚ್ಚೋದು. ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾತ್ ಬಾರ್ಸಕ ಸ್ಟಾರ್ಟ್.
ಆ ಬ್ಯಾಡ್ರಿ ಒಟ್ಟ ಸುಮ್ಮ ಸೈಲೆಂಟ್ ಆಗ್ರಿ. ನೋಡು ನೋಡು ನೋಡಲ್ಲಿ ಎಟ್ ಸೈಲೆಂಟ್ ಕುಂತಾರ ನೋಡು.
ಹಂಗ ಬಾರ್ಸಕಚ್ಚ.
ಏ ನೋಡ ನೋಡ,
ಹಾ ಒಡ್ಸಲ್ಲ ನಾವು.
ಹಾ ಹಂಗಾರೆ ನಿಮ್ಮ ಅವ್ರು ನೀವು ಒಟ್ಟು ಅಲ್ರಿ ಅಂಗಿ ಚೊನ್ನ ಕಳೆದವ್ರು 15 ರೂಪಾಯಿ ಇಲ್ಲ, ಇವ್ರವ್ರು 10-12 ಸಾವಿರ ರೂಪಾಯಿ ಪಗಾರ ಅದ ಅವ್ರಿಗೆ.
ಯವ್ವ
ಬಸ್ ಫ್ರೀ ಆಗೈತೆ ಫ್ರೀ ಆಗೈತೆ ಅಂತ ಕಣ್ಣ ನಿಮ್ ನಡಾತದ. ನೀವು ಹೆಂಡ್ರನ್ ಕರ್ಕೊಂಡು ಎಲ್ಲಿ ಹೋಗಲ್ಲ, ಅದಕ್ಕೆ ಬಸ್ ಫ್ರೀ ಆಗ್ಯದ.
ಅಲ್ಲಿ ಬಂದ್ ತಡಿ ಮಾವು ಬಂದ
ಯಾರು?
ಬರ್ಲಿ ಬರ್ಲಿ, ಅವ್ರಪ್ಪ ಬರ್ಲಿ, ನಾವು ಅಂಜುಲ್ಲ.
ಹಂಗ ಅಜುಲಾಗ ನಿಮ್ಮ ಅವ್ರು ಚಪ್ಪಾತ್ ಬಾರ್ಸಕಚ್ಚ.
ಹಾ
ರೆಡಿ ಸ್ಟಾರ್ಟ್.
ಶಿವಣ್ಣ, ಯಾರು ಚಪ್ಪಾಳೆ ಹೊಡಿತಾರ ಅವ್ರ ಕೈ ಕಲ್ಪ ವೃಕ್ಷವಾಗಲಿ.
ಹಾ
ಯಾರು ಚಪ್ಪಾಳೆ ಹೊಡಿದಲ್ಲ ಅವ್ರ ಕೈ ಮುಂಜಾನೆ.
ಹಾ ನೀವೆಲ್ಲರೂ ಹಾ
ಏ ಅವ ನಮ್ಮದು ಜಾಡ್ಸೋದೇವ. ಗಂಡ ಮಕ್ಕಳು ನಾಟಕ ಆಡ್ ನೆಗಲ ಹೊಡ್ ನಿಮ್ಮ ಅವ್ರು ಜಾಡಿಸ್ ಬಂದಾಗ ನಿಮ್ಮ ಅವ್ರು ನಿಮ್ಮ ಪೇರು ಲಿಪ್ಟಿಕ.
ಇವ್ರಿಗೇನು ಗೊತ್ತೈತ್ರಿ ಹೊಲ್ದಾಗ ಕೆಲಸ ಮಾಡೋ ತ್ರಾಸ.
ಹಾ ಇಲ್ಲಿ ನಾಟಕ ಹಿಂಗೆ ಜಾಡಿಸ್ಬೇಕಲ್ಲಿ.
ಅಲ್ಲೇನು ಬೆಡ್ಶೀಟ್ ಇರ್ತಲ್ಲ ಮಗನ
ಹೊಲ್ದಾಗ ಕೆಲಸ ಮಾಡೇನು?
ಅವಿ ಮಾಡೀನಿ.
ಹಾ ಮಾಡ್ಯಾಳ ಬ್ಯೂಟಿ ಪಾರ್ಲರ್ ರಾತ್ರಿ 2 ಗಂಟೆಗೆ ಹೋಗಿ
ಹಾ ಮನ್ಯಾಗ ಕೆಲಸ ಮಾಡಿ, ಮನ್ಯಾಗ ಕೆಲಸ ಮಾಡಿ.
ಮಮ್ಮಿ ಮಾಡಿ ಅಲ್ವೇ?
ಆ ಮನೆ ಕೆಲಸ ಮಾಡಿ ಮಾಡಿ ಹಿಂಗಾಗಿ ನಿನ್ನ ನಾವು ನೀನು
ಹಾ ಮಾಡೀನಿ, ಹೊಲ್ದಾಗ ಕಳೆ ತೆಗ್ದೀನಿ.
ಎದ್ರಂದ ಕಾಂಗ್ರೆಸ್ನಿಂದನ?
ಕಬ್ಬು ಕಬ್ಬು
ಹಾ, ಅಕ್ಕ ತಂಗಿ ಬರೀ ಕಬ್ಬಿನ ಹೊಲಕ್ಕೆ ಹೋಗ್ಯಾರ ಇವ್ರ.
ಅವರು ಸಕ್ಕರೆ ನೋಡ್ಯಾರಪ್ಪ, ಬೆಲ್ಲ ಸಕ್ಕರೆ ನೋಡ್ಯಾರಲ್ಲ ಮಲ್ಯಾರ.
ಹೌದ್ರಿ, ಕಬ್ಬಂದ್ರೇನು?
ಹಾ
ಪಪ್ಪ ಅಪ್ಪ
ಇವ ಅಪ್ಪ ಅಂತೀವ ಯಾಗ ಇಬ್ರು ಹೇಗದ್ರ ನೋಡು.
ಒಟ್ಟ ಅಂಜಕ್ ಹೋಗ್ಬೇಡ ನನ್ನ ಮಗಳ.
ಮಾಮ ನನಗೆ ಯಾಕ ಡೌಟ್ ಐತಿ, ನೀ ನೋಡಿದ್ರ ಇಂಡಿಕಾ ಕಾರ್ ಆಗಿ, ಮಗಳು ನೋಡಿದ್ರ ಟೌರಸ್ ಲಾರಿ ಆಗ್ಯಾಳ.
ಯಾಕೋ? ಆಹಾ, ಏ ಒಬ್ಬಕ್ಕೆ ಒಬ್ಬಕ್ಕೆ.
ಒಂದಕ್ಕೊಂದು ಸಂಬಂಧನ ಇಲ್ಲ ಅವು.
ಏಯ್
ಮಾಮ ನೀ ಎಲ್ಲೇ ಏನ ಗಾದ್ಲಾಗೈತಿ ಅದು, ಎಲ್ಲೇ ಸಮ್ಮಿಶ್ರ ಸರ್ಕಾರ ಆಗೈತಿ ಅದು.
ಏಯ್, ಅದು ನಿಮ್ಮ ಅಕ್ಕನ ಹೋತೈತಿ.
ಏ ಇಲ್ಲಿ ನೋಡ್ಬೇಡ, ಅವು ಸಮ್ಮಿಶ್ರ ಸರ್ಕಾರ
ಹಿಡ್ದೆ ಬಾಯ್. ಒಬ್ಬಕ್ಕಿನ ಮಗಳ.
ಅಲ್ಲ, ನಮ್ಮ ಅಪ್ಪನ ಮೇಲೆ ಡೌಟ್ ಪಡು ಸುಮ್ಮ ಹಾಕಿನಿ. ನಮ್ಮವ್ವ ಗರತಿ,
ಏಯ್ ಮೈಕ ಬಂದತ್ತಲ್ಲ
ನಮ್ಮವನ ಮೇಲೆ ಗಟ್ ಬಾಯಿಲ್ಲ. ಯಪ್ಪ ನನಗೆ ಹೆಂಗ್ ಬೆಳೆಸಿ ಹೇಳ
ಹೇಳ.
ಏಯ್, ಬಾಳ ಚಂದ ಬಾಳ ಚಂದ ಬೆಳೆಸಿನ ಮಗಳಿಗೆ.
ಬರೇ ಅವಿ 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 ನಿನ್ನ ಅಯ್ಯೋ ಕತಿಯ.
ಆಹಾ, ನೋಡ ಹೆಂಗ ಬೆಳೆಸಿನ ಮಗಳು. ಹಾ ಬಾ ಕುಂಡ್ರೇವ, ಹೆಂಗದ ಹೆಂಗದ ನೋಡು ಕೂಸ.
ಕ್ಯಾಮ್ರಾ ಮಾವಾಡ್ ಜೂಮ್ ಹಾಕಿಡಿ
ವಾರ್ಯವ್ವ ವಾರ್ಯವ್ವ, ಬೆಳೆಸಿದ್ರೆ ಬೆಳೆಸ್ಬೇಕ ನನ್ನಂತ ಮಗಳ.
ಮಾಮ ಮಾಮ ನಿಮ್ಮ ಮ್ಯಾಲ ಕತ್ತಿಳಿ ತುಂಬಿದ ಬ್ಯಾರಲ್ ಬಿದ್ದಾಗ ಆದಿತ್ತು.
ಯಾಕ? ಹಾ ಹಾ, ತುಂಬಿದ ಬ್ಯಾರಲ್ಲಿ ಎಲ್ಲಿ ತುಳುಕುದ್ರು ತುಳ್ಕಂಗಿಲ್ಲ ತಮ್ಮ.
ಅಲ್ಲ ಮತ್ತೆ ಊರ JCB ಇಲ್ಲ ಮತ್ತೆ ಮೌ ನೀನ್ ಮುಚ್ಚಾಕ.
ಏಯ್ ಹೇಳವ
ಪಪ್ಪ,
ನೀ ತೆಳಗಾಗ್ಬೇಕನ, ನೀ
ನನಗೆ ಹೆಂಗ್ ಬೆಳೆಸಿ ಹೇಳ.
ಈಗ.
ತೆಳಗಾಗ್ಬೇಕನ, ನೀ ತೆಳಗಾಗ್ಬೇಕನ.
ಹಾ ಅಲ್ಲ ನಾವು
ಮುಂಜಾಲಿದ್ದ 3 ಕಿಲೋಮೀಟರ್ ಲಿಂಬೆ ತೋಟದಾಗ ಓಡ್ಯಾಡ್ನಿ.
ಏಯ್, ನನ್ನ ಮಗಳ ತೆಳಗಾಗೋದು ಬಾಳ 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 ಕಾಳಜಿಲ್ಲ ಬೆಳೆಸಿನ ಮಗಳಿಗೆ.
ಹೇಳಪ್ಪ ಹೆಂಗ್ ಬೆಳೆಸಿ ಪಾಪ.
ನೋಡಿದ್ರ ಗೊತ್ತಾಯ್ತು ಮಾಮ.
ಏನ್ ತಿನ್ಸಿನ ಗೊತ್ತನ
ಪಾಪ ನೀ ಹೇಳ.
ಹಾ, ಬರೇ ಒಣದ.
ನನ್ನ ಮಗಳಿಗೆ? ಏನ್ ತಿನ್ಸಿನ ಗೊತ್ತನ?
ಹಾ
ಬಾಯ್ಲಿ. ಏಯ್, ಒಣವಲ್ಲು ಸೇಬು ಹಣ್ಣು ತಿನ್ನಿಸಿನಿ, ಸೇಬು ಹಣ್ಣು ಮಗಳಿಗೆ.
ಬರೇ ಒಣದ.
ಬರೇ ಸೇಬು ಹಣ್ಣ.
ಅದನ್ನ ನಾವು ಅಲ್ಲೇವ.
ಬಾಳೆಹಣ್ಣು.
ಸೇಬು ಅವೇ ನೀ ಸೇಬುನ್ ತಿಂದಿ?
ಬಾಳೆಹಣ್ಣು.
ಬಾಳೆಹಣ್ಣ ಬಾಳ ಜೀವ ಮಗಳು.
ಆ.
ನಾ
ಬಾಳೆಹಣ್ಣು ಮೇಲೆ ಬಾಳ ಜೀವ ನನ್ನ ಮಗಳ.
ಚಿನ್ನೊಂದ.
ಆಹಾ.
ಹಾ, ಎಲ್ಲಿ ಹೊಟ್ಲಿ?
ಏಯ್.
ಮುಂದೆ ಬಾ ಇಲ್ಲಿ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ಬರ್ಲಿ ಅಣ್ಣ ಜೋರ ಚಪ್ಪಾಳೆ.
ಬಾಯವ್ವ.
ಹಾ ಅಣ್ಣ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಐತಿ. ನೆಕ್ಸ್ಟ್ ಹೊಳೆ ಬರ್ತಾನಪ್ಪ, ಏನಂತಂದ್ರ ಲಕ್ಷ ಕೊಟ್ಟು ಕೇಳ್ರಿ ನೀವು.
ಹಾ.
ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ ಯಪ್ಪ, ನೀ ಕನ್ಫ್ಯೂಸ್ ಆಗ್ಬಿಡ್ರಪ್ಪ. ನಮ್ಮ ಅಪ್ಪ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ, ನಾ ಬಂದ ಹಾಡ ಹಾಡ್ತಾನೆ. ನಾ ಹಾಡ ಹಾಡಿದಕ್ಕೆ ರೊಟ್ರು ಏನಾರ ಹಾಡ ಹಾಡ್ರಪ್ಪ ಅಂತಂದ್ರ ನಿಮ್ಮ ಅವ್ವನ ಅಂಗಿ ಚೊನ ಕಳ ಪಾಜಾತ್ರ ಹೋಗ್ಕೊಂಡು ಮತ್ತ.
ಹಾಡ್ತೀವಿ.
ಹಾ, ನನ್ನ ಅಟ್ಟು ಪಗಾರ ಇವ್ರು ಬಿಟ್ಟು ಕೊಡ್ತಾನೆ, ಯಾರ ಹಾಡ
ಯವ್ವ, ಅದನ್ನು ಮಾತ್ರ ನೋಡೋದಿಲ್ಲ.
ಹಲೋ.
ಏ, ನಾವ್ ಹೆಣ್ಮಕ್ಳು ಸ್ಟ್ರಾಂಗ್ ಅದೀವಿ, ಎಲ್ಲದಕ್ಕೂ ರೆಡಿ.
ಹಾಡಿದ ಹಾಡ್ರ ಅಂತಂದ್ರ. ಓಕೆ, ಇನ್ನೊಂದ್ಸಲ ಹೊಳೆ ಬರಬೇಡ, ಸಪೋರ್ಟ್ ಇದ್ರು ಅಟ್ರು.
ಯಾ ಒಳೆ ಬರ್ರಿ ಅಲ್ಲ.
ಅದಾರ ಅದಾರ ಅದಾರ.
ಓಕೆ, ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you.
ಹಾ ಹಾ.
ಬ್ಲ್ಯಾಕ್ ಮನಿ ಇಲ್ಲೇ ಐತಿ.
ಬ್ಯಾಂಕ್ ಮನೆ ಇಲ್ಲೇ ಐತಿ, ಒಂದೊಂದು ಕಳೆದೇ ಅದೊಂದೇ ಉಳ್ದೈತಿ ಜಾಕಿ. ವಾರೆ ವಾ.
ಓಕೆ.
ಇದುವರೆಗೂ ಕೂಡ ನಮ್ಮ ತಂಡದ ಎಲ್ಲ ನಾಯಕರುಗಳಿಗೆ.
ಸರ, ನಜೀರ್ ಖಾನಾಪುರ್ ಸರ್ 500 ರೂಪಾಯಿ ಕಲಾಕಾನೆ ಕೊಟ್ರಪ್ಪ. ಯಪ್ಪ, ಇದು ಗ್ಲಾಸಿಗೆ ಸೋಡಾಕಾತ್, ಮತ್ತೆ ನೀರಿನ ನಾನು ಹಾಕ್ಬೇಕೇನ?
ಏಯ್, ನಾ
ಹಾ, ಓಕೆನಾ? ಇನ್ನೊಂದ್ಸಲ ಬಂದ್ರಿ ಇದನ್ನು ಕೈತೇನ. Thank you, thank you.
ಅದ್ರಾಗ ನಮಗೂ ಬಾಗಿ ಬರ್ಬೇಕು ತುಂಬ.
ನಾ ಸತ್ರು ಹುಚ್ಚು ಮಗ ಅಲ್ಲ.
ಹಲ್ ಏ ಮಮ್ಮಿ, ನಾವು ಪಕ್ಕದಾಗ ಇದ್ದದಕ್ಕ ಬಂದೈತದ.
ಆಯ್, ನಾವು ಬಾಜುಕಿರೋದಕ್ಕೆ ಎಲ್ಲರಿಗೂ ಪಾರ್ಟ್ನರ್ ಅದ ತೊಂಬ.
ಹಾ ಹೌದು, ನಾವ್ ಬಾಜುಕ್ ನಿಂತ್ಕೊಂಡಿರೋದಕ್ಕೆ 500 ರೂಪಾಯಿ ಕೊಟ್ಟಿದಾರ.
ಲಾಯಪ್ಪ ಲೋಗಾನವ್ರು ಕೂಡ 100 ರೂಪಾಯಿ ಕಲಾಕಾನಿ ಕೊಟ್ರನ.
ನಿನಗೂ ಬೇಕಾ?
ಧನ್ಯವಾದಗಳು. Thank you, thank you.
ಹೋಗುವಾಗ ಕೊಡ್ತೀನಿ ಸುಮ್ಮಿರನ್ನ. ಅಣ್ಣ, ಲೋಕಲ್ ಸಿಂಗರ್ ಅವ್ರ ಅಕ್ಕಾರ ಬಿಡ್ರಿ.